ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿವಿನಾಯಕಂ ಎಂಬುದಾಗಿ ಶ್ರೀ ಗಣೇಶನನ್ನು ನಾವು ಯಾವಾಗಲೂ ಸ್ತುತಿ ಮಾಡ್ತಾ ಇರ್ತೇವೆ. ಇದರರ್ಥ ಆನೆಯ ತಲೆ, ಗಣಪನ ಒಂದು ರೂಪವನ್ನು ನಾವು ನೋಡಲಾಗಿ ಆನೆಯ ತಲೆ ವಿಶಾಲ ಹಾಗೂ ಉನ್ನತ ಯೋಚನೆಗಳ ಪ್ರತೀಕ. ದೊಡ್ಡ ತಲೆ ಇದೆ ನೋಡಿ. ಒಂದೊಂದೇ ದೇಹದ ಭಾಗಗಳು ಆಧ್ಯಾತ್ಮಿಕವಾಗಿ ಏನನ್ನು ಸೂಚಿಸ್ತಾ ಇದ್ದಾವೆ ಅಂದರೆ, ಸಣ್ಣ ಕಣ್ಣು ಏಕಾಗ್ರತೆ ಹಾಗೂ ಸೂಕ್ಷ್ಮ ದೃಷ್ಟಿಯ ಪ್ರತೀಕ, ಕರೆಕ್ಟಾ? ಆಮೇಲೆ ಕೊಡಲಿ ಅವನ ಆಯುಧ, ಎಲ್ಲ ಬಂಧನಗಳನ್ನು ತುಂಡರಿಸುವ ಶಕ್ತಿ. ಏಕದಂತ ಸ್ವಯಂ ರಕ್ಷಣೆಯ ಸಾಮರ್ಥ್ಯ ಅದರ ಪ್ರತೀಕ. ಸಣ್ಣ ಬಾಯಿ ಇದೆ ಗಣಪನಿಗೆ, ಕಡಿಮೆ ಮಾತನಾಡುವುದು, ದೊಡ್ಡ ಕಿವಿ, ಅಧಿಕ ಶ್ರವಣ. ಕಿವಿಗಳು ದೊಡ್ಡದಿರೋದ್ರಿಂದ ಅವನು ಶ್ರವಣ ಮಾಡುವುದಕ್ಕೆ ಬಹಳಷ್ಟು ಶ್ರೇಷ್ಠ ಅಂತ. ಆಮೇಲೆ ಹಗ್ಗ, ಪಾಶಮ ಕುಶಧಾರಣಂ ಅಂತ ಹೇಳ್ತಾರೆ. ಪಾಶ ಅಂದರೆ ಹಗ್ಗ, ಸಮರ್ಪಣಾ ಭಾವ. ಮೇಲೆ ಮೋದಕ, ಮುದವಾದ ಮಧುರವಾದ ಜೀವನ. ಆಮೇಲೆ ವರದ ಹಸ್ತ, ವರಗಳನ್ನು ನೀಡುವ ವರದಾತ. ಇಲಿಯ ಸವಾರಿ ಅಂದರೆ ಮೂಷಕ ವಾಹನ ಅಂತ ಹೇಳ್ತೇವಲ್ಲ, ವಿಕಾರಗಳ ಮೇಲೆ ನಿಯಂತ್ರಣ. ಇದು ಸೂಕ್ಷ್ಮವಾಗಿ. ದೊಡ್ಡ ಹೊಟ್ಟೆ ಗಣಪನಿಗೆ ಜೀವನದಲ್ಲಿ ಬರುವ ಎಲ್ಲ ಮಾತುಗಳನ್ನು ಜೀರ್ಣಿಸಿಕೊಳ್ಳುವ ಪ್ರತೀಕ ಎಂಬುದಾಗಿ ಉಲ್ಲೇಖ ಮಾಡಿದ್ದಾರೆ. ಗರಿಕೆ, ಗಣಪನಿಗೆ ಅರ್ಪಿಸುವಂತಹ ಗರಿಕೆ ತೃಣಮಾತ್ರದ ಅವಗುಣಗಳನ್ನು ಅರ್ಪಿಸಿ ಮಣದಷ್ಟು ಸದ್ಗುಣಗಳನ್ನು ಪಡೆಯುವುದು. ಅಂದರೆ ನಾವು ಕ್ಷುಲ್ಲಕವಾದದ್ದನ್ನು ಸಮರ್ಪಣೆ ಮಾಡಿದರೂ ಸಹಿತ ಶ್ರೇಷ್ಠವಾದದ್ದನ್ನು ಪಡಿತೇವೆ ಅನ್ನೋದು ತಾತ್ಪರ್ಯ. ವಿಶಿಷ್ಟ ರೂಪದ ವಿಶಿಷ್ಟ ಜನ್ಮದ ಶಿವಸದ ಅರ್ಥಾತ್ ಗಣಪತಿಯ ವಿಶೇಷತೆಗಳನ್ನು ಅರಿತು ಗುಣಪತಿಯಾಗೋಣ ಎನ್ನುವುದು ಈ ಗಣೇಶ ಹಬ್ಬದ ಒಂದು ತಾತ್ಪರ್ಯ. ಇವಾಗ ಯಾವುದೇ ಹಬ್ಬಗಳನ್ನು ಸಂಭ್ರಮ ಆಚರಣೆ ಮಾಡುವಾಗ ನಾವು ನೆನಪಿನಲ್ಲಿಟ್ಕೊಳ್ಬೇಕಾದ್ದೇನೆಂದರೆ, ನಾವು ಅಂತರ್ಮುಖವಾಗಿ ನಮ್ಮ ಜೀವನವನ್ನು ದೈವೀಕರಣಗೊಳಿಸ್ತಾ ಇದ್ದೇವೆ. ಅಂದರೆ we are divinising ourselves.
into something great. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು ಸೂಕ್ತವಾಗಿದೆ. ಆದರೆ ಇತ್ತೀಚೆಗೆ ಜನರು ಈ ಒಂದು ಸಂಪ್ರದಾಯಗಳನ್ನು, ಹಬ್ಬ ಹರಿದಿನಗಳನ್ನು ಸಂಭ್ರಮದಿಂದ ಆಚರಿಸಲಿಕ್ಕೆ ಬಾಹ್ಯವಾಗಿ ಅನೇಕ ಆಡಂಬರಗಳನ್ನು ಮಾಡ್ತಾ ಇದ್ದಾರಲ್ಲ, ಅದು ಸಲ್ಲದು. ಉದಾಹರಣೆಗೆ ನಾವು ಪಟಾಕಿಗಳನ್ನು ಹೊಡಿತೇವೆ, ಅದು ಯಾವುದೇ ಕಾರಣಕ್ಕೂ ನಿಷಿದ್ಧವಾಗಿದೆ. ಯಾಕೆಂದರೆ ಪರಿಸರ ಮಾಲಿನ್ಯ ಇದರಿಂದ ಉಂಟಾಗುತ್ತದೆ. ಆದ್ದರಿಂದ ನಾವು ಇಂತಹ ಕ್ಷುಲ್ಲಕವಾದಂತಹ ಸಂಗತಿಗಳನ್ನು ನಾವು ನಿರಾಕರಿಸುವುದು ಒಳ್ಳೆಯದು. ಇದು ನಿಷಿದ್ಧ. ಆಮೇಲೆ ಧ್ವನಿವರ್ಧಕ ಮೈಕ್ಗಳನ್ನು ಉಪಯೋಗಿಸಿ ಸಿನಿಮಾ ಹಾಡುಗಳನ್ನು ಹೇಳಿ ಅಲ್ಲಿ ಅಶ್ಲೀಲವಾಗಿ, ಅಸಭ್ಯವಾಗಿ ಕುಣಿತ, ಡಾನ್ಸ್ ಮಾಡೋದು ಇತ್ಯಾದಿಗಳು ಯಾವುದೇ ಕಾರಣಕ್ಕೂ ನಮ್ಮ ಸಂಸ್ಕೃತಿಯ ಪ್ರತೀಕವಾಗಲಾರದು. ಹೀಗೆ ಅನೇಕ ರೀತಿಯಾಗಿ ನಾವು ನೋಡ್ತಾ ಇದ್ದರೆ ನಮ್ಮ ಸಮಾಜದಲ್ಲಿ, ಪ್ರಕೃತಿಯಲ್ಲಿ ನಾವು ಪ್ರದೂಷಣೆ ಅಥವಾ ಏನೋ ಮಾಲಿನ್ಯವನ್ನು ಮಾಡ್ತಾ ಇದ್ದೇವಲ್ಲ, ಇದು ಯಾವುದೇ ಹಬ್ಬ ಹರಿದಿನಗಳನ್ನು ಸಂಭ್ರಮದಿಂದ ಆಚರಿಸಲಿಕ್ಕೆ ನಿಷಿದ್ಧವಾಗಿದ್ದವು ಅನ್ನೋದು ತಾತ್ಪರ್ಯ. ಪ್ರಕೃತಿ ಮಾತೆ ನಮಗೆ ಪ್ರತ್ಯಕ್ಷ ದೇವತೆ. ಹೀಗಿರುವಾಗ ಪ್ರಕೃತಿಯ ಒಂದು ಪರಿಸರವನ್ನು ನಾವು ನಾಶ ಮಾಡಿ ನಮ್ಮ ಸಂಭ್ರಮ ಆಚರಣೆಯನ್ನು ಮಾಡಿ ಕಿವಿಗಡಚುಕ್ಕುವಂತಹ ಬಹಳಷ್ಟು ಕರ್ಕಶ ಶಬ್ದಗಳನ್ನು ಮಾಡುವುದು ಯಾವುದೇ ಕಾರಣಕ್ಕೂ ನಿಷಿದ್ಧವಾಗಿದೆ. ಇವುಗಳನ್ನು ನಿಷೇಧ ಮಾಡಬೇಕು. ಇವುಗಳನ್ನೆಲ್ಲ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ನಾವು ಸಮಾಜದಲ್ಲಿ ಎಲ್ಲರೂ ಒಂದಾಗಿ ನಮ್ಮ ಸಂಭ್ರಮಗಳನ್ನು ದೇವರಿಗೆ ಸಮರ್ಪಣೆ ಮಾಡುತ್ತಾ ಅಂತರ್ಮುಖವಾದಂತಹ ನಮ್ಮ ಧ್ಯಾನ ಸಾಧನೆಯನ್ನು ಮುಂದುವರಿಸಬೇಕೇ ಹೊರತು ಹೊರಗಡೆ ನಮ್ಮ ಆಡಂಬರ ಪ್ರದರ್ಶನಗಳನ್ನು ಮಾಡುವುದು ಯಾವುದೇ ರೀತಿಯಿಂದನೂ ಸೂಕ್ತವಾಗಿಲ್ಲ, ಅದು ದೋಷಪೂರ್ಣವಾಗಿದೆ. ಈ ವಿಚಾರಗಳನ್ನು ತಿಳ್ಕೊಂಡು ನಾವು ಹಬ್ಬ ಹರಿದಿನಗಳನ್ನು ಸೂಕ್ಷ್ಮವಾಗಿ ಅಂತರ್ಮುಖವಾಗಿ ಹೋಗಲಿಕ್ಕೆ ಬೇಕಾದಂಥ ಸಾಧನೆಗೆ ಉಪಯೋಗ ಮಾಡಬೇಕೇ ಹೊರತು ಹೊರಗಡೆ ಆಡಂಬರ ಮತ್ತು ಎಲ್ಲ ಹಣ ಮತ್ತು ಶಕ್ತಿ, ಸಮಯವನ್ನು ನಾವು ಹಾಳು ಮಾಡಬೇಕಾಗಿಲ್ಲ. ಇದೊಂದು ರಾಷ್ಟ್ರೀಯ ನ್ಯಾಷನಲ್ ವೇಸ್ಟ್ ಅಂತ ಹೇಳ್ಬೋದು. ಆದ್ದರಿಂದ ಯಾವುದೇ ಕಾರಣಕ್ಕೂ ಸಿಕ್ಕಾಪಟ್ಟೆ ಹಣ ದುಡ್ಡನ್ನು ಖರ್ಚು ಮಾಡಿ ಪರಿಸರವನ್ನು ಕೆಡಿಸಿ ನಾವು ಸಂಭ್ರಮ ಆಚರಣೆ ಮಾಡುವುದು ಯಾವುದೇ ದೇವರಿಗೆ ಪ್ರೀತಿಪೂರ್ವಕ ಭಕ್ತಿಯನ್ನು ತರುವುದಿಲ್ಲ. ಇದನ್ನು ಗಮನದಲ್ಲಿಟ್ಟುಕೊಂಡು ಸೂಕ್ಷ್ಮವಾದಂಥ ಸಾಧನೆ ನಮ್ಮ ಸಮಾಜದಲ್ಲಿ ಮುಂದಿನ ಪೀಳಿಗೆಗೆ ಬೇಕಾಗುವಂತಹ ಉತ್ತಮ ಸಂದೇಶವನ್ನು ನಾವು ನೀಡಬೇಕಾಗಿದೆ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗಣೇಶ ಚತುರ್ಥಿಯ ನಿಮಿತ್ತ ಎಲ್ಲರ ಸಮಾಜದಲ್ಲಿ ಎಲ್ಲ ವರ್ಗದವರಿಗೂ ಸನ್ಮಂಗಳವನ್ನು, ಸುಖ, ಶಾಂತಿ, ಸಮೃದ್ಧಿಯನ್ನು ಆ ಒಂದು ಶ್ರೇಷ್ಠವಾದಂತಹ ಶಕ್ತಿ ಗಣೇಶ ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಜೈ ಶ್ರೀರಾಮ್. ನಮಸ್ಕಾರ.